ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣೆ ಪೊಲೀಸರು ಬಿಜೆಪಿ ಕಾರ್ಯಕರ್ತೆಯೊಬ್ಬರಿಗೆ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿ ಇಂದು ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೂಡಲೇ ಗೃಹ ಸಚಿವರಾದ ಡಾ ಜಿ. ಪರಮೇಶ್ವರ್ ಅವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಕೇಂದ್ರ ಮಾಜಿ ಸಚಿವ ಎ.ನಾರಾಯಣಸ್ವಾಮಿ. ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಎಸ್ಆರ್ಟಿ ಅಶೋಕ್ ರೆಡ್ಡಿ, ಕೆವಿ ಶಿವಪ್ಪ, ಬಿಜೆಪಿ ಮುಖಂಡರಾದ ಹುಲ್ಲಳ್ಳಿ ಶ್ರೀನಿವಾಸ್, ರಮೇಶ್ ರೆಡ್ಡಿ, ನೊಸೇನೂರು ರಾಜಶೇಖರ್ ರೆಡ್ಡಿ, ರಾಮಸಾಗರ ನಾರಾಯಣ ರೆಡ್ಡಿ, ಶಶಿ, ಶ್ರೀನಾಗ್, ಪವನ್, ಬನಹಳ್ಳಿ ಸೋಮಶೇಖರ್ ರೆಡ್ಡಿ, ಬಂಡಾಪುರ ರಾಮಚಂದ್ರ, ದೊಡ್ಡಹಾಗಡೆ ಶಂಕರ್, ತಿಲಕ್ ಗೌಡ, ಜಯಪ್ರಕಾಶ್, ಆಂಜಿನಪ್ಪ, ಅತ್ತಿಬೆಲೆ ಗಣೇಶ್, ಅರವಿಂದ್, ಮಹಿಳಾ ಮುಖಂಡರಾದ ಶಾರದಾ ವರದರಾಜ್, ಡಾಕ್ಟರ್ ಸುಲೋಚನಾ, ಮುನಿರತ್ನಮ್ಮ, ನಾರಾಯಣಪ್ಪ, ಮಂಜುಳಾ, ಭಾರತಿ, ಸೌಮ್ಯ, ಸುಧಾಕರ್ ರೆಡ್ಡಿ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕಾಂಗ್ರೆಸ್ ಕಾರ್ಯಕರ್ತೆ ದೂರು ಕೊಟ್ಟ ತಕ್ಷಣ ಬಿಜೆಪಿ ಕಾರ್ಯಕರ್ತೆ ಮಹಿಳೆಯನ್ನು ಹೀನಾಯಮಾನವಾಗಿ ವಿವಸ್ತ್ರಗೊಳಿಸಿ ಅವರನ್ನ ತುಂಬಾ ಹಿಂಸೆ ಕೊಟ್ಟು ಈ ಅವಮಾನ ಮಾಡಿರೋ ಮೊದಲು ನಮ್ಮ ಗೃಹ ಮಂತ್ರಿಗಳಿಗೆ ಧಿಕ್ಕಾರ ಕೊಡ್ತೀವಿ. ಯಾಕೆ ಅಂತಂದ್ರೆ ಅವರೇ ರಕ್ಷಣೆ ಮಾಡ್ಬೇಕಾಗಿರೋದು. ಇಂಥದನ್ನೆಲ್ಲ ನೋಡ್ಕೊಂಡು ಇನ್ನೂ ಕಾನೂನು ಜಾರಿಗೆ ತಂದಿಲ್ಲ. ಪೊಲೀಸ್ ಅಂದ್ಮೇಲೆ ಅವ್ರಿಗೆ ಯಾರು ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಲಿ ಇವರಾಗ್ಲಿ ಮಹಿಳಾ ಪೊಲೀಸ್ ಪವರ್ ಕೊಟ್ಟವ್ರು ಯಾರು?
ನಮ್ಮ ಈ ಕರ್ನಾಟಕದಲ್ಲಿ ನಮ್ಮ ಈ ಗೃಹ ಮಂತ್ರಿಗಳು ನಿಜವಾಗ್ಲೂ ಮಲಗಿದಾರೇನೋ, ಅವ್ರಿಗೆ ಹೆಂಡತಿ ಮಕ್ಳು ಇಲ್ವೇನೋ, ಅವ್ರಿಗೆ ನಿಜವಾಗ್ಲೂ ಅವ್ರ ಹೆಂಡತಿ ಅವ್ರ ಮಕ್ಕಳು ಹೆಣ್ಮಕ್ಳು ಅವ್ರಿಗೆ ಇದ್ರೆ ದಯವಿಟ್ಟು ಅವರು ಬೀದಿಗೆ ಬಂದು ಅವರು ಇದ್ರ ಈ ಹೋರಾಟ ಅವರು ಮಾಡಬೇಕು.
ನಿದ್ದೆ ಮಾಡ್ತಾ ಇದ್ದಾರಾ? ಇವತ್ತು ಪಕ್ಷ ಅಂತಲ್ಲ, ಯಾವುದೇ ಒಂದು ಹೆಣ್ಮಗುಗೆ ಈ ತರ ಅನ್ಯಾಯ ಆದ್ರೆ ಎಲ್ಲ ದೇಶದಲ್ಲಿ ಹೆಣ್ಮಕ್ಳಿಗೆ ಅವಮಾನ ಆದಂಗೆ. ಗೃಹ ಸಚಿವರು ಕಣ್ಮುಚ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರಾ? ಯಾಕೆ ಅವ್ರ ಮನೇಲಿ ಹೆಣ್ಮಕ್ಳಿಲ್ವಾ? ಹೆಣ್ಮಕ್ಳಿಗೆ ಈ ತರ ಅರೆ ಬೆತ್ತಲೆ ಮಾಡಿ ಅವಮಾನ ಮಾಡ್ತಾ ಇದಾರಲ್ಲ, ಒಂದ್ ಹೆಣ್ಮಗು ಅವಮಾನ ಮಾಡ್ದೆ ಇಡೀ ನಮ್ಮ ದೇಶದ ಹೆಣ್ಮಕ್ಳಿಗೆ ಅವಮಾನ ಮಾಡ್ದಂಗೆ. ಈ ಮುಖ್ಯಮಂತ್ರಿಗಳಾಗಿರ್ಬೋದು, DCM ಆಗಿರ್ಬೋದು, ಏನ್ ಮಾಡ್ತಾ ಇದಾರೆ ಇವ್ರು? ನೋಡ್ತಾ ಇಲ್ವಾ ನ್ಯೂಸ್ಗಳು? ಅವ್ರಿಗೆ ಇಷ್ಟ ಅವಮಾನ ಆದ್ರೂ ಅವ್ರು ಏನ್ ಮಾಡ್ತಾರೆ, ಏನ್ ಕ್ರಮ ತಗೊಂಡಿದ್ದಾರೆ ಪೊಲೀಸ್ ಇಲಾಖೆಯವರು? ಯಾರೋ ಒಂದು ಕಾಂಗ್ರೆಸ್ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಲು ಅಂತ ಹೇಳಿ ಬಿಜೆಪಿ ಹೆಣ್ಮಗಳಿಗೆ ಈ ತರ ಅನ್ಯಾಯ ಮಾಡೋದು ನಾವು ಸಹಿಸ್ಕೊಳೋದಿಲ್ಲ.
ಸೃಷ್ಟಿಗೆ ಎಲ್ಲ ತೋರಿಸ್ತಾರೆ, ಎಲ್ಲ ಒಂದು ಸೃಷ್ಟಿಯಲ್ಲೂ ಹೆಣ್ಣನ್ನ ಪಾತ್ರಧಾರಿಯನ್ನಾಗಿ ಮಾಡ್ತಾರೆ. ಮತ್ತೆ ಸಂವಿಧಾನದಲ್ಲಿ ನಮಗೆ 50% ಅಂತ ಹೇಳ್ತಾರೆ. ಏನ್ ಪ್ರಶ್ನೆ ಮಾಡಿದ ತಕ್ಷಣ ರಕ್ಷಕರೇ ಭಕ್ಷಕರಾಗಿ ಒಂದು ಹೆಣ್ಣನ್ನ ವಿವಸ್ತ್ರಗೊಳಿಸಿ ಹೊಡೆಯುವಂತ ಪ್ರಶ್ನೆ ಏನಿದೆ, ತಪ್ಪು ಅಕಸ್ಮಾತ್ ತಪ್ಪೇನ ಆಗಿದ್ರೆ ಕಾನೂನು ಕ್ರಮ ತಗೊಳ್ಳಿ.
ನೀವು ಕಾಂಗ್ರೆಸ್ನಲ್ಲಿ ಬಹಳ ಒಳ್ಳೆ ಸಂಘಟನೆ ಕಟ್ಕೊಂಡಿದೀವಿ, ಹೆಣ್ಮಕ್ಳಿಗೆ ಇಲ್ಲೇ ಇರೋದು ನಮ್ಗೆ ಏನು ಪ್ರತಿಭೆಗಳನ್ನ ಗುರುತಿಸ್ಬಿಟ್ಟಿದೀವಿ, ಬಹಳ ಚೆನ್ನಾಗಿ ಸಂಘಟನೆ ಮಾಡ್ತೀವಿ ಅಂತ ಹೇಳೋ ಕಾಂಗ್ರೆಸ್ ಸರ್ಕಾರ ಇವತ್ತು ಅಲ್ಲಿ ಇರೋ ಅಂತ ಸಂಘಟನೆಗಳ ಹೆಣ್ಮಕ್ಳು ಯಾಕೆ ಬೀದಿಗೆ ಬಂದು ಇಲ್ಲಿ ವಿವಸ್ತ್ರವಾಗಿರೋ ಹೆಣ್ಣು ಮಗುನ ಬಗ್ಗೆ ಯಾಕೆ ಅವರು ದನಿ ಎತ್ತುತ್ತಾ ಇಲ್ಲ?
ಹೆಣ್ಣನ್ನ ಈ ಸಮಾಜದ ಕಣ್ಣು ಅಂತ ಹೇಳ್ತಾರೆ. ಅವ್ರನ್ನ ಈ ದಿನ ಪೊಲೀಸ್ ಅವರು ಏನ್ ದೌರ್ಜನ್ಯಕ್ಕೊಳಪಡಿಸಿದ್ದಾರೆ, ವಿವಸ್ತ್ರಗೊಳಿಸಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ಇದು ಆ ಹೆಣ್ಮಗು ಒಬ್ರಿಗೆ ಅಲ್ಲ, ಇಡೀ ನಮ್ಮ ಸಮಾಜದ ಹೆಣ್ಮಕ್ಳಿಗೆ ಅನ್ಯಾಯ ಆದಂಗೆ ಲೆಕ್ಕ.
ಏನೋ ಒಂದು ಹೆಣ್ಮಗುಗೆ ಇವರು ನ್ಯಾಯ ಕೊಡೋದಕ್ಕಾಗ್ಲಿಲ್ಲ ಅಂದಮೇಲೆ ಏನಕ್ಕೆ ಇಲ್ಲಿ ಸರ್ಕಾರ ಇರಬೇಕು? ಯಾಕೆ ಈ ಸರ್ಕಾರ ಇಲ್ಲಿ ನಡೆಸಬೇಕು? ಒಂದು ಹೆಣ್ಮಗಾಗಿ ಸುಮಾರು MLAಗಳಿದ್ದಾರೆ, ಅವ್ರಿಗೆಲ್ಲ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಅವ್ರ ಮನೇಲೂ ಸಹ ಒಂದು ಹೆಣ್ಮಗು ಇದೆ. ಅವರ ಹೆಣ್ಮಗುಗೆ ಇದೇ ರೀತಿ ಆದವಾಗ ಅವ್ರಿಗೆ ಎಷ್ಟು ದುಃಖ ಆಗುತ್ತೆ, ಅದೇ ರೀತಿ ಇನ್ನೊಂದು ಹೆಣ್ಮಗುಗೆ ದುಃಖ ಆಗುತ್ತೆ ಅನ್ನೋದು ಯೋಚನೆ ಮಾಡಬೇಕು.
ಧಿಕ್ಕಾರ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ, DCM Shivakumar ಅವರಿಗೆ, DCM Shivakumar ಅವರಿಗೆ, ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ.
ಏನಿವತ್ತು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಠಾಣೆಗೆ ನನಗೆ ತೊಂದರೆ ಆಗಿದೆ ಅಂತ ಕಾಂಗ್ರೆಸ್ ಒಬ್ಬ ಹೆಣ್ಣುಮಗಳು ಕಂಪ್ಲೇಂಟ್ ಕೊಟ್ಟಾಗ, ಬಿಜೆಪಿಯ ಒಂದು ಹೆಣ್ಣು ಮಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಠಾಣೆಯಲ್ಲಿ ರಕ್ಷಣೆ ಕೊಡುವಂತ ಪೊಲೀಸರು ಇವತ್ತು ಅವರನ್ನ ವಿವಸ್ತ್ರಗೊಳಿಸಿ ಅವರಿಗೆ ಅವಮಾನ ಮಾಡಿ ಬಟ್ಟೆ ಬಿಚ್ಚಿ ಅವರನ್ನ ಒಂದು ಥಳಿಸುವಂತ ಕೆಲಸ ಮಾಡಿ ಇವತ್ತು ಏ ಕೃತ್ಯವನ್ನು ಮಾಡಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ವಿ. ಇವತ್ತು ಏನು 2.5 ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದಾಗ. ಆ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಎಲ್ಲ ಕಡೆನೂ ಅನೇಕ ಭ್ರಷ್ಟಾಚಾರಗಳು, ದೌರ್ಜನ್ಯಗಳು ನಡೀತಲೇ ಬಂದಿದೆ. ನಿಮ್ಮೆಲ್ರಿಗೂ ಗೊತ್ತು, ಮೊನ್ನೆ ತಾನೇ ಜೆ ಜೆ ನಗರದಲ್ಲಿ ಏನು ನಮ್ಮ ಓಂ ಶಕ್ತಿ ಮಹಿಳೆ ಮೇಲೆ ದೌರ್ಜನ್ಯ ಎಸಗಿ ಕಲ್ಲನ್ನ ತೂರಾಟ ಮಾಡಿ ಆ ಹೆಣ್ಣು ಮಗಳಿಗೆ ರಕ್ತ ಬರುವಂತ ಗಾಯಗಳಾಗಿ ಆ ಹೆಣ್ಣು ಮಗಳನ್ನ ತೊಂದರೆಗೊಳಪಡಿಸೋದು. ಇಂಥ ಸರ್ಕಾರ ಇವತ್ತು ನೋಡ್ಕೊಂಡು ನಿದ್ದೆ ಮಾಡ್ತಾ ಇದೆ, ಯಾವುದೇ ಕ್ರಮ ತಗೊಳ್ತಾ ಇಲ್ಲ, ಅವರಿಗೆ ತೊಂದರೆ ಮಾಡ್ತಾ ಇದೆ. ಮತ್ತು ಅದೇ ರೀತಿ ಮೊನ್ನೆ ತಾನೇ ಬಳ್ಳಾರಿಯಲ್ಲಿ ನಮ್ಮ ನಾಯಕರಾದಂತ ಜನಾರ್ದನ್ ರೆಡ್ಡಿಯ ಮೇಲೆ ಅವರ ಮನೆ ಮೇಲೆ ಯಾವುದೋ ಫ್ಲೆಕ್ಸ್ ತೆಗೆಸಿದ್ದಕ್ಕೆ ಅವ್ರ ಮನೆ ಮೇಲೆ ಫೈರಿಂಗ್ ಮಾಡೋದು, ಕಲ್ಲು ತೂರಾಟ ಮಾಡೋದು, ದೊಣ್ಣೆಗಳಿಂದ ಹೊಡೆಯೋದು, ಈ ತರದ ಒಂದು ಕೃತ್ಯಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಮಾಡ್ತಾನೆ ಬಂದಿದೆ. ಏನ್ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಜನಗಳಿಗೆ ರಕ್ಷಣೆ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ.
ಎಲ್ಲ ದಲಿತರಿಗೂ ಯಾವುದೇ ಜನಾಂಗಕ್ಕೆ ರಕ್ಷಣೆ ಇಲ್ಲದೆ ಹೊತ್ತು ಈ ಸರ್ಕಾರ ನಡ್ಕೊಳ್ತಾ ಇದೆ. ಇಂಥ ಸರ್ಕಾರ ಇರಬಾರ್ದು, ಅತಿ ಬೇಗ ತಗೋಬೇಕು. ಈ ಸರ್ಕಾರ ಹೋಗೋವರೆಗೂ ನಾವು ಇನ್ನೊಂದು 2 ವರ್ಷದಲ್ಲಿ ತುಂಬಾ ಹೋರಾಟಗಳನ್ನು ಮಾಡಬೇಕು. ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟಗಳನ್ನು ಮಾಡಿ ಸರ್ಕಾರನ ಅತಿ ಬೇಗ ಕಿತ್ತಾಕಿ ಈ ಸಿದ್ದರಾಮಯ್ಯನವರನ್ನ ತೊಲಗಿಸಿದ್ರೆ ನಮ್ಮೆಲ್ಲ ಸಾಮಾನ್ಯ ಜನರಿಗೆ ಒಂದು ನೆಮ್ಮದಿ ಒಂದು ಜೀವನವನ್ನು ಸಿಗ್ತದೆ.
ಈ ಕಾರ್ಯಕರ್ತೆಯ ಮೇಲೆ ಪೊಲೀಸರ ದಬ್ಬಾಳಿಕೆ, ಕೇವಲ ಪೊಲೀಸರ ದಬ್ಬಾಳಿಕೆ ಅಲ್ಲ, ಇಡೀ ಮಾಧ್ಯಮ ಕರ್ನಾಟಕ ರಾಜ್ಯದ ಮಹಿಳೆಯರು ದಿಗ್ಭ್ರಾಂತರಾಗಿದ್ದಾರೆ. ಬೆಳಗ್ಗೆಯಿಂದ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತೆ ಬಿಜೆಪಿ ಕಾರ್ಯಕರ್ತೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಒಂದೇ ಒಂದು ದಿನ ದೂರನ್ನ ಪಡೆದು ಬಿಜೆಪಿ ಹೆಣ್ಣು ಮಗಳನ್ನ ವಿವಸ್ತ್ರ ಮಾಡಿ ಬಟ್ಟೆ ಬಿಚ್ಚಿ ದಾಳಿ ಮಾಡಿ ಹೊಡೆದಿದ್ದಾರೆ ಪೊಲೀಸವರಂದ್ರೆ ಕರ್ನಾಟಕ ಪೊಲೀಸ್ ರಾಜ್ಯ ಆಗಿದೆ. ಪೊಲೀಸರ ಗುಂಡ ವರ್ತನೆಯ ಮುಖಾಂತರ ರಾಜ್ಯವನ್ನ ಆಡಳಿತ ಮಾಡುತ್ತಾ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಇವತ್ತಿನ ಕಾರ್ಯಕ್ರಮದ ಮುಖಾಂತರ ಧಿಕ್ಕಾರವನ್ನ ಕೂಗೋದ್ರ ಮುಖಾಂತರ ಸಿದ್ದರಾಮಯ್ಯನವರ ಸರ್ಕಾರ ಕೇವಲ ಮಹಿಳೆಯ ಮೇಲೆ ದಾಳಿ ಮಾಡೋದಲ್ಲ, ಬೀದಿ ಬೀದಿಯಲ್ಲಿ ಕಾಮುಕರ ದಾಳಿ ಮಹಿಳೆ ಮೇಲೆ ಆಗ್ತಾ ಇದ್ರೆ ಸ್ವತಃ ರಕ್ಷಣೆ ಮಾಡಲಿರುವಂತ ಪೊಲೀಸವರೇ ಮಹಿಳೆ ಮೇಲೆ ದಾಳಿ ಮಾಡಿರ್ತಕ್ಕಂಥ ಖಂಡಿಸಿ ಇವತ್ತು ಆನೇಕಲ್ ನಗರದಲ್ಲಿ ಮಹಿಳಾ ಮೋರ್ಚಾ ವತಿಯಿಂದ ಪ್ರತಿಭಟನೆ ಆಗ್ತಾ ಇದೆ. ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಬಿಜೆಪಿಯ ಮಹಿಳಾ ಮೋರ್ಚಾ ಇವತ್ತಿನ ಕಾರ್ಯಕ್ರಮ ಕೇವಲ ಹುಬ್ಬಳ್ಳಿ ಅಲ್ಲ. ಈ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯ ಸರ್ಕಾರ ನಿಷ್ಕ್ರಿಯತೆ ಹೆಂಗಿದೆ ಅಂತ ಹೇಳಿದ್ರೆ ಬಹುಶಃ ಇತಿಹಾಸದಲ್ಲಿ ನೋಡಿರ್ಲಿಲ್ಲ. ಕೆಜೆಯಲ್ಲಿ ಡಿಜೆಯಲ್ಲಿ ಕೇಸಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಡ್ತಾರೆ, ಸುಡ್ತಾರೆ, ಪೊಲೀಸವರು ಕೈ ಕಟ್ಕೊಂಡು ಕುತ್ಕೊಂತಾರೆ. ಅದರಲ್ಲಿ ರಾಜ್ಯ ಸರ್ಕಾರ ಇದೆಯಾ ಅಂತ. ಈ ರಾಜ್ಯದಲ್ಲಿ ನಿನ್ನೆ ಎಲ್ಲ ಮೊನ್ನೆ ಜೆ ಜೆ ನಗರದ ಮಹಿಳೆಯರು ತಾಯಂದ್ರು ಓಂ ಶಕ್ತಿಗೆ ದೇವರನ್ನ ಮೆರವಣಿಗೆ ಹೊರಟ್ರೆ ಕಾಂಪೌಂಡ್ ಅಲ್ಲಿ ಕುತ್ಕೊಂಡು ಅನ್ಯ ಕೋಮನವರು ಕಲ್ ಬಿಸ ಕಲ್ಲಾಗ್ತಾರೆ, ಹೆಣ್ಮಕ್ಳ ಮೇಲೆ ಗಾಯ ಆಗ್ತದೆ, ರಕ್ತ ಬರ್ತದೆ. ಯಾರನ್ನ ಅರೆಸ್ಟ್ ಮಾಡ್ತೀರಾ? ಆಟ ಆಡೋ ಮಕ್ಕಳು ಅರೆಸ್ಟ್ ಮಾಡ್ತೀರಾ? 12 ವರ್ಷ, 13 ವರ್ಷ, 14 ವರ್ಷ ಹುಡುಗನ ಅರೆಸ್ಟ್ ಮಾಡಿ ದಿಕ್ಕನ್ನ ತಪ್ಪಿಸ್ತಾ ಇದ್ದಂತ ಮುಖ್ಯಮಂತ್ರಿಗಳೇ, ಓಲೈಕೆ ರಾಜಕಾರಣ ನಡೆಯೋದಿಲ್ಲ. ಒಂದು ಸಮುದಾಯವನ್ನು ಓಲೈಕೆ ಮಾಡ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡ್ತೇವೆ, ಬಿಜೆಪಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತೇವೆ, ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ಬಳ್ಳಾರಿಯಲ್ಲಿ ನೇರವಾಗಿ ಗುಂಡಾರಿಸಿ ತಮ್ಮ ಗನ್ಮ್ಯಾನ್ಗಳು ಜನಾರ್ದನ್ ರೆಡ್ಡಿನ ಟಾರ್ಗೆಟ್ ಮಾಡಿ ಶೂಟ್ ಮಾಡ್ತಾರೆ ಅಂದ್ರೆ ನಿಮ್ದೇ ಕಾರ್ಯಕರ್ತ ಸತ್ತೋದ್ರೆ ಅದ್ರ ಬಗ್ಗೆ FIR ಆಗ್ತದೆ, ಅರೆಸ್ಟ್ ಮಾಡೋದಿಲ್ಲ. ಯಾರ ಮೇಲೆ ಕಂಪ್ಲೇಂಟ್ ಇದೆ, ಯಾರ ಮೇಲೆ FIR ಇದೆ, ಯಾರ ಮೇಲೆ 302 ಕೇಸ್ ಇದೆ, ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಪಕ್ಕದಲ್ಲಿ ಕುತ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ ಅಂದ್ರೆ ಈ ರಾಜ್ಯದಲ್ಲಿ ನ್ಯಾಯ ಸಿಗ್ತದ ಸಾಮಾನ್ಯರಿಗೆ? ಈ ರಾಜ್ಯದ ಮುಖ್ಯಮಂತ್ರಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾದ್ರೆ ದೇವರಾಜ್ಯೋತ್ಸವ ಸಮಯವನ್ನ ಹೆಚ್ಚು ಆಡಳಿತ ಮಾಡಿದ ಅನ್ನೋದಲ್ಲ, ನಿಮ್ಮ ಆಡಳಿತ ವೈಖರಿ ಏನು? ಈ ರಾಜ್ಯದಲ್ಲಿ ಯಾವ ಅಭಿವೃದ್ಧಿ ಆಗಿದೆ? ನಿಮ್ಮ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಕೇಳ್ತೇನೆ, ನಿಮ್ಮ ಅಧಿಕಾರ ಅವಧಿಯಲ್ಲಿ ಈ ರಾಜ್ಯದ ಹಿಂದೂಗಳು ಗಣಪತಿ, ಗೌರಿ ಗಣಪತಿ ಹಬ್ಬ ಮಾಡಕ್ಕಾಗ್ಲಿಲ್ಲ, ಗೌರಿ ಗಣಪತಿ ಹಬ್ಬ ಮಾಡಕ್ಕಾಗ್ಲಿಲ್ಲ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ದಾಳಿ ಮಾಡಿಸಿದರೆ, FIR ಹಾಕ್ಲಿಲ್ಲ, ಕಂಪ್ಲೇಂಟ್ FIR case withdraw ಮಾಡ್ತೀರ, ನಾಚಿಕೆ ಆಗೋದಿಲ್ವಾ ಈ ರಾಜ್ಯದ ಹೋಮ್ ಮಿನಿಸ್ಟರ್ಗೆ? ಹೋಮ್ ಮಿನಿಸ್ಟರ್ ಇವತ್ತು ಮರ್ಯಾದೆ ಹತ್ಯೆ ಆಯ್ತು, ದಾಳಿ ಆಯ್ತು, ಕೊಲೆ ಆಯ್ತು, ಮತ್ತೊಬ್ಬರ ಮೇಲೆ ಕೊಲೆ ಕೊಲೆ, ನೀವು ಭೇಟಿ ನೀಡಲಿಲ್ಲ, ಸಮನ್ವಯ ಸಮಿತಿ ರಚನೆ ಮಾಡಲಿಲ್ಲ, ಎಲ್ಲಾನು ಕುಣಿಸು ಸಮಾಜವನ್ನ ಯಾವ ರೀತಿ ತಿದ್ದಬೇಕು? ಅಲ್ಲ, ಹೋಮ್ ಮಿನಿಸ್ಟರ್ಗೆ ಆ ಸ್ಥಳಕ್ಕೆ ಭೇಟಿ ನೀಡಬೇಕು, ಸಾಂತ್ವನ ಹೇಳ್ಬೇಕು, ಅದು ಆಗ್ಲಿಲ್ವಲ್ಲ ನೀವು. ನಮ್ಗೀಗ ಈ ರಾಜ್ಯದಲ್ಲಿ ಗೂಂಡಾ ರಾಜ್ಯವಾಗಿ ಪರಿವರ್ತನೆ ಆಗ್ತಾ ಇದೆ. ಈ ರಾಜ್ಯದ ಮತದಾರ ನಾಗರಿಕ ಸರ್ಕಾರದ ತಪ್ಪುಗಳನ್ನ, ಸರ್ಕಾರದ ಈ ರೀತಿ ಆಡಳಿತವನ್ನ ಭ್ರಷ್ಟಾಚಾರ ಆಡಳಿತ ನೀಡಿದಾಗ ಭಾಷಣ ಮಾಡ್ಬೋದು, ಕೇಸ್ ಹಾಕ್ತೀವಿ. ಯಾವುದು 76 ವರ್ಷ 77 ವರ್ಷ ಆಗಿದೆ. ಎಮರ್ಜೆನ್ಸಿಯಲ್ಲಿ ಜೈಲ್ಗೆ ಹೋಗಿ ಇಂದಿರಾ ಗಾಂಧಿನ ಅವತ್ತಿನ ಎಮರ್ಜೆನ್ಸಿ ಧಿಕ್ಕಾರ ಮಾಡಿದಂತ ಬಿಜೆಪಿ ಕಾರ್ಯಕರ್ತರ ಪಡೆರಿ ಇದು.
ನಿಮ್ಗೆ ಎಚ್ಚರಿಕೆ ಕೊಡ್ತೀವಿ. ಈ ರಾಜ್ಯದ ಬಿಜೆಪಿ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಪದಾಧಿಕಾರಿಗಳು, ನಾನು ಈ ಮೂಲಕ ಆನೇಕಲ್ ಮೂಲಕ ಪ್ರಾರ್ಥನೆ ಮಾಡ್ತೇನೆ. ಒಬ್ಬ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಪೊಲೀಸ್ ಇನ್ಸ್ಪೆಕ್ಟರೇ ವ್ಯವಸ್ಥೆ ಮಾಡಿ ದಾಳಿ ಮಾಡ್ತೇನೆ ಅಂದ್ರೆ ಕಣ್ಮುಚ್ಕೊಂಡು ಬಿಜೆಪಿ ಕಾರ್ಯಕರ್ತರು ಕೂತ್ಕೊಳ್ಳೋಕೆ ಆಗುದಿಲ್ಲ. ಇಡೀ ರಾಜ್ಯದ ಸಂಘಟನೆ ಬೀದಿಗಿಳಿಬೇಕು. ಈ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಬೀದಿ ಬೀದಿಯಲ್ಲಿ ಆಗ್ಬೇಕು, ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಆಗ್ಬೇಕು. ಹೆಣ್ಮಕ್ಳಿಗೆ ಎಲ್ಲವರೆಗೂ ಗಾಂಧಿಯ ಕನಸು, ರಾತ್ರಿ 12 ಗಂಟೆಯಲ್ಲಿ ಹೆಣ್ಮಕ್ಳು ಸ್ವತಂತ್ರವಾಗಿ ಓಡಾಡ್ಬೇಕು ಅನ್ನೋ ವಾತಾವರಣ ನಿರ್ಮಾಣ ಮಾಡೋವರೆಗೂ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತೇಳಿ ಡಾಕ್ಟರ್ BR Ambedkar ಅವರು ಒಪ್ಕೊಳ್ಳೋದಿಲ್ಲ. ಈ ರಾಜ್ಯದ ಬಿಜೆಪಿ ಕಾರ್ಯಕರ್ತರಿಗೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾನೆ, ಇವತ್ತು ನಡೆದಿರ್ತಕ್ಕಂಥ ಹೆಣ್ಣು ಮಗಳ ಮೇಲೆ ಆಗಿರ್ತಕ್ಕಂಥ ದಬ್ಬಾಳಿಕೆ, ಇತ್ತೀಚಿನ ದಿನಗಳಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆ, ಒಬ್ಬ 302 ಕೇಸ್ ಇರೋರನ್ನ ಪಕ್ಕದಲ್ಲಿ ಸುಸ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಮಾತಾಡ್ತಾರೆ. ಇದನ್ನ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಫಾಲೋ ಮಾಡ್ಬೇಕು, ಸುಮೋಟೋ ಕೇಸ್ ಹಾಕೊಂಡ್ಬೇಕು. ಈ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಸರಿ ಇದೆ ಅಂದ್ರೆ ಈ ರಾಜ್ಯದ ಹೈಕೋರ್ಟ್ನ chief justice suo motu case ಹಾಕಿ ಯಾರ್ಯಾರನ್ನ ಅರೆಸ್ಟ್ ಮಾಡ್ಬೇಕು ಮಾಡಕ್ಕೆ ಬಂದಾಗ ಅವತ್ತು ನಿಜವಾದ ಪ್ರಜಾಪ್ರಭುತ್ವ ಕರ್ನಾಟಕದಲ್ಲಿ, ದೇಶದಲ್ಲಿ ಇದೆ ಅಂತ ನಾನು ಈ ಮೂಲಕ ನ್ಯಾಯಾಧೀಶರಲ್ಲಿ ಮನವಿ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಭವಿಷ್ಯದ ದಿನಗಳಲ್ಲಿ ಆನೇಕಲ್ ತಾಲೂಕು ಇನ್ನೂ ಅನೇಕ ಮೊನ್ನೆ ಒಂದು ಕೇಸ್ ಆಯ್ತು ರೀ, ಆನೇಕಲ್ ತಾಲೂಕು ಆಫೀಸ್ ಬೀಗ ಹಾಕ್ಬಿಟ್ಟಿದ್ದಾರೆ. ಸಾವಿರಾರು ಎಕರೆ ಅಕ್ರಮ ಖಾತೆಗಳು, ಅಕ್ರಮ ದಾಖಲೆಗಳು, ಅಕ್ರಮ ಕಟ್ಪತ್ರಗಳು, ಅಕ್ರಮ MRಗಳು, ಅಕ್ರಮ ರಿಜಿಸ್ಟ್ರೇಷನ್. ಒಂದ್ ಕಡೆ ಸರ್ಕಾರಿ ರೈತ ಭೂಮಿ ಅಕ್ವೈಸೇಷನ್ ಮಾಡ್ಕೊಂತಾರೆ ಕೋಟ್ಯಾಂತರ ರೂಪಾಯಿಯನ್ನ, ಮತ್ತೊಂದ್ ಕಡೆ ಸರ್ಕಾರಿ ಗೋಮಾಳಗಳು ಜೀರೋ ಆಗಿ ಮಂತ್ರಿಗಳ, ಶಾಸಕರ, ಏಜೆಂಟ್ಗಳ, ಅನೇಕ ಕಾಂಗ್ರೆಸ್ ಕಾರ್ಯಕರ್ತರ ಖಾತೆಗಳಾಗಿದೆ. ಇದು ಈ ಬಗ್ಗೆ ಮತ್ತೊಂದು ದಿನ ಆನೇಕಲ್ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ, ಬಾಂಗ್ಲಾದೇಶದ ವಲಸಿಗರ ವಿರುದ್ಧನೂ ಪ್ರತಿಭಟನೆ ಮಾಡೋರಿದ್ದೀವಿ. ಈ ಎಚ್ಚರಿಕೆ ಗಂಟೆಯಾಗಿ ಈ ತಾಲೂಕಿನ ದಂಡಾಧಿಕಾರಿ ಸ್ವೀಕಾರ ಮಾಡ್ಕೊಬೇಕು. ಈ ತಾಲೂಕಿನ ದಂಡಾಧಿಕಾರಿ ತಹಸೀಲ್ದಾರ್ ನಮ್ಮ ಮಾತನ್ನ ಗಂಭೀರವಾಗಿ ಪರಿಗಣಿಸಬೇಕು. ರಾಜ್ಯದ ಆನೇಕಲ್ ತಾಲೂಕಿನ ಆಡಳಿತ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋ ದಿಕ್ಕಿನಲ್ಲಿ ತಾವು ಪ್ರಯತ್ನ ಮಾಡದೆ ಹೋದ್ರೆ ಈ ಭಾಗದ ಬಿಜೆಪಿ ಸಂಘಟನೆ ಹೋರಾಟಕ್ಕಿಳಿತಾರೆ ಅಂತೇಳಿ ತಮ್ಮ ಕಥ ಮತ್ತೊಮ್ಮೆ ಇವತ್ತಿನ ಘಟನೆಯ ಬಗ್ಗೆ ಈ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಹೋಮ್ ಮಿನಿಸ್ಟರ್ಗೆ ಧಿಕ್ಕಾರವನ್ನು ಹೇಳ್ತಾ, ಮಾಧ್ಯಮದ ಪರ ಧಿಕ್ಕಾರ ಹೇಳ್ತಾ ನಾ ಈ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಮಹಿಳಾ ಮೋರ್ಚಾ ಪ್ರತಿಭಟನೆ.
ಬೆಳಗ್ಗೆ
ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತೆ ಮಹಿಳೆ ಮೇಲೆ ಪೊಲೀಸರು ದಬ್ಬಾಳಿಕೆ ದೌರ್ಜನ್ಯ ಮಾಡಿ ವಿವಸ್ತ್ರ ಮಾಡಿದ್ದಾರೆ ಅಂತೇಳಿ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ವಿಚಾರವನ್ನು ಹರಿದಿದ್ದೀವಿ. ಸಿದ್ದರಾಮಯ್ಯರವರ ಆಡಳಿತದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಿಳೆಯನ್ನ ವಿವಸ್ತ್ರ ಮಾಡಿ ದಾಳಿ ಮಾಡಿದ್ದಾರೆ ಅನ್ನೋದ್ರ ವಿರುದ್ಧ ಇವತ್ತು ಆನೇಕಲ್ ತಾಲೂಕಿನ ಮಹಿಳಾ ಮೋರ್ಚಾ ಕಾರ್ಯದರ್ಶಿ, ಮಹಿಳಾ ಮೋರ್ಚಾದ ಎಲ್ಲ ಮಹಿಳೆಯರು, ತಾಯಂದಿರು, ಬಿಜೆಪಿ ಎಲ್ಲ ನಾಯಕರು ಪ್ರತಿಭಟನೆ ಮಾಡಿ ಧಿಕ್ಕಾರವನ್ನು ಕೂಗಿದ್ದೇವೆ. ಈ ಒಂದು ಕೇವಲ ಪ್ರತಿಭಟನೆ ಮಾಡ್ತಾ ಇರೋದು ಹುಬ್ಳಿಯಲ್ಲಿ ಆಗಿದ್ದಂಥ ದಬ್ಬಾಳಿಕೆ ದಿಕ್ಕು ತಪ್ಪಬಾರ್ದು. ಯಾರು ದಬ್ಬಾಳಿಕೆಯಲ್ಲಿ ಬಾಕಿಸಿದ್ರೆ ಆ ಇನ್ಸ್ಪೆಕ್ಟರನ್ನು ಸಸ್ಪೆಂಡ್ ಮಾಡೋದೊಂದೇ ಅಲ್ಲ, ಅರೆಸ್ಟು ಮಾಡಬೇಕು, ತನಿಖೆಯೂ ಆಗಬೇಕು. ಈ ಒಂದು ವಿಫಲ ಆಗಿದ್ದಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಸ್ವಯಂ ಘೋಷಿತವಾಗಿ ತಮ್ಮ ಆಡಳಿತದಲ್ಲಿ ತಪ್ಪಾಗಿದೆ ಅಂತೇಳಿ ಈ ರಾಜ್ಯದ ಹೋಮ್ ಮಿನಿಸ್ಟರನ್ನ ರಾಜೀನಾಮೆ ಕೊಟ್ಟು ತಪ್ಪನ್ನು ತಿಳ್ಕೊಂಡು ರಾಜೀನಾಮೆ ಕೊಡೋ ದಿಕ್ಕಿನಲ್ಲಿ ಸೂಚನೆ ನೀಡಬೇಕಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಒತ್ತಾಯ ಮಾಡ್ತೇವೆ. ಕೇವಲ ಹುಬ್ಬಳ್ಳಿಯ ಇವತ್ತು ಪೊಲೀಸಿನ ದಬ್ಬಾಳಿಕೆ ಒಂದೇ ಅಲ್ಲ, ಕೆಲವಾರು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಈ ಹಿಂದೆ ಗೌರಿ ಗಣಪತಿ ಹಬ್ಬದಲ್ಲಿ ಗಣಪತಿ ಮೆರವಣಿಗೆಯಲ್ಲಿ ಅನ್ಯ ಕೋಮಿನವರು ದಾಳಿ ಮಾಡಿದಾಗ, ಕಲ್ಲು ಹಾಕಿದಾಗ ಈ ರಾಜ್ಯ ಸರ್ಕಾರ ಸೂಕ್ಷ್ಮವಾದ ರಕ್ಷಣೆಯನ್ನು ನೀಡಿಲ್ಲ. KJHಳ್ಳಿ GDL DJ ಹಳ್ಳಿ ಪ್ರಕರಣದಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಾಗ ಸರ್ಕಾರ ಮೌನವಾಗಿತ್ತು. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ ಆತನ ಮೇಲೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಿನ್ನೆ ಅಲ್ಲ ಮೊನ್ನೆ ನಮ್ಮ ಜೆ ಜೆ ನಗರದಲ್ಲಿ ನಮ್ಮ ತಾಯಂದಾಗಿರ್ತಕ್ಕಂಥ ಮಹಿಳೆಯರು, ಓಂ ಶಕ್ತಿ ಮಹಿಳೆಯರ ಮೇಲೆ ಕಲ್ಲು ತೂರಾಟ ಮಾಡಿ ರಕ್ತ ಬಂದಾಗಲೂ ಸಹ ಯಾವುದೇ FIR ಆಗಲಿಲ್ಲ. ಆದಷ್ಟು ನಾವು 12 ವರ್ಷ 13 ವರ್ಷ ಅರೆಸ್ಟ್ ಮಾಡಿದ್ದೀವಿ ಅಂತೇಳಿ ಜಮೀರ್ ಖಾನ್ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತೆ ಜಮೀರ್ ಖಾನ್ ಅವರು ನಮ್ಮ ಬಳ್ಳಾರಿಯಲ್ಲಿ ಏನೋ ನಮ್ಮ ಸತೀಶ್ ರೆಡ್ಡಿ ಅವರ ಗನ್ ಮ್ಯಾನ್, ಆ ಗನ್ ಮ್ಯಾನಿಂದ ಜನಾರ್ದನ್ ರೆಡ್ಡಿ ಮೇಲೆ ಗುರಿ ಮಾಡಿ ಫೈರಿಂಗ್ ಆಗಿ ಕಾಂಗ್ರೆಸ್ ಕಾರ್ಯಕರ್ತನೇ ಪ್ರಾಣವನ್ನು ತೆತ್ತಾಗ ಆ ಕಾಂಗ್ರೆಸ್ ಕಾರ್ಯಕರ್ತನನ್ನ ಉಳಿಸ್ಕೊಳ್ಳಿಕ್ಕಾಗಿ ಜಮೀರವರು ಹೋಗಿ 25 ಲಕ್ಷ ಕ್ಯಾಶ್ ಇಟ್ಕೊಂಡೋಗಿ ಸಾರ್ವಜನಿಕವಾಗಿ ಮಾಧ್ಯಮದ ಮುಂದೆ ಅವ್ರು ಕೊಡ್ತಾರೆ ಅಂದರೆ IT ಇಲಾಖೆ ಏನು ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ, ಲೋಕಾಯುಕ್ತ ಏನು ಮಾಡ್ತಾ ಇದೆ, ಆ ಮಂತ್ರಿ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ ಅನ್ನೋದನ್ನು ಪ್ರಶ್ನೆ ಮಾಡ್ತೇನೆ. ಮತ್ತೆ ತಾವು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೋಮ್ ಮಿನಿಸ್ಟ್ರು 302 FIR ಇರೋವಾಗ ನ್ಯಾಯಾಲಯ ತೀರ್ಪು ಕೊಡೋವರೆಗೂ ಆ ಒಂದು ಅಪರಾಧಿಯನ್ನ ತಮ್ಮ ಪಕ್ಕದಲ್ಲಿ ಕುಣಿಸ್ಕೊಂಡು ಮಾಧ್ಯಮದ ಮುಂದೆ ಮಾತಾಡೋದು ಬಹುಶಃ ಸಂವಿಧಾನಕ್ಕೆ ಮಾಡಿದಂಥ ಅಪಚಾರ, ಅಪಮಾನ, ಅಂಬೇಡ್ಕರ್ಗೆ ಮಾಡಿದಂಥ ಅಪಮಾನ. ಈ ತಕ್ಷಣ ಈ ಘಟನೆಗಳ ನಡೆದಿರ್ತಕ್ಕಂಥ ದಿಕ್ಕನ್ನು ತೋರಿಸಿದಾಗ ತಾವು ಯಾವುದೇ ರೀತಿ ಮುಖ್ಯಮಂತ್ರಿ ಇರ್ಬೋದು, ನಮ್ಮ ಗೃಹ ಸಚಿವರು ಆ ಸ್ಥಾನದಲ್ಲಿ ಬಂದಿರೋದಕ್ಕೆ ನಿಮಗೆ ಯೋಗ್ಯತೆಗಳಿಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸರ್, ಹುಬ್ಳಿಯಲ್ಲಿ ನಡೆದಂತ ಏನು ಮಹಿಳೆಯ ಇದೆಯೋ ಅದು ಶಾಸಕ ಮಹೇಶ್ ತೆಂಗಿನಕಾಯಿ ಮುಖಾಂತರ ನಡೆದಿರುವಂತದ್ದು ಅಂತ ಹೇಳ್ತಾ ಇದ್ದಾರೆ ಸರ್. ಅವರ ಕುಮ್ಮಕ್ಕಿನಿಂದ ನಡೆದಿರು ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್.
ಹೌದು ರೀ, ನಿನ್ನೆ ಬಳ್ಳಾರಿಯಲ್ಲಿ ನಿಂತಿದ್ದನ್ನು ಜನಾರ್ದನ್ ರೆಡ್ಡಿನೇ ಮಾಡಿದ್ರು, ಫೈರಿಂಗ್ ಮಾಡಿದ್ದು. ಕಾಂಗ್ರೆಸ್ನವರು ಈ ದಿಕ್ಕು ತಪ್ಪಿಸ್ತಾರೋದನ್ನ ಬಿಡಿ, ತಾವು ಯಾವತ್ತು ಪೋಸ್ಟ್ ಮಾರ್ಟಮನ್ನ 2 ಸಾರಿ 3 ಸಾರಿ ಮಾಡಿ ಆ ಹಿಂದೂ ಸಂಪ್ರದಾಯಕ್ಕೆ ಯಾವ ಆ ವ್ಯಕ್ತಿ ಮಣ್ಣು ಮಾಡ್ಬೇಕಂತ ಸುಟ್ಟಾಗ್ಲೇನೆ ಸರ್ಕಾರ ಯಾವ ರೀತಿ ಷಡ್ಯಂತ್ರಗಳು ಮಾಡ್ತಾರೆ ಅಂತೇಳಿ ಗೊತ್ತಾಗಿದೆ.
ಬಳ್ಳಾರಿ ನಡೆದ ಗಲಾಟೆ ಪೊಲೀಸರ ವೈಫಲ್ಯ ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಒಪ್ಕೊಂಡಿರುವಂತದ್ದು.
ಅಲ್ಲ, ಪೊಲೀಸರ ವೈಫಲ್ಯ ಅಲ್ಲ, ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ವೈಫಲ್ಯ, ಹೋಮ್ ಮಿನಿಸ್ಟರ್ ವೈಫಲ್ಯ ಇಲ್ಲ, ಮುಖ್ಯಮಂತ್ರಿಗಳ ವೈಫಲ್ಯ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಜಯನಗರ ಶಾಸಕ ರಾಮಮೂರ್ತಿ ಅವರು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾರೆ ಅಂತ ಈಗಾಗಲೇ ಪೊಲೀಸ್ ದೂರು
ಸರ್, ಈಗ
ಹಾ, ಯಾರ
ದಾಖಲಾಗಿರುವಂತದ್ದು ಸರ್.
ಮೊಬೈಲ್ ಯಾಕಾಗಿ ಸರ್? ಈಗ ಇವತ್ತು ಶಾಸಕರು ಹೇಳ್ತಾರೆ ಸರ್, ಆನೇಕಲ್ ಇವತ್ತೇನು ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಅದಕ್ಕೆ ಕಾರಣ ಬಿಜೆಪಿ ಸರ್ಕಾರ. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಅನುದಾನ ಕೊಡಿಲ್ಲ 4 ವರ್ಷಗಳ ಕಾಲ, ಅದಕ್ಕಾಗಿ ಇವತ್ತು ರಸ್ತೆಗಳ ಹಾಳಾಗಿದೆ, ಇದಕ್ಕೆ ಮೂಲ ಕಾರಣ ಬಿಜೆಪಿ ಸರ್ಕಾರ ಅಂತ ಹೇಳ್ತಾರೆ.
ಹೂನಪ್ಪ, 12 ವರ್ಷಗಳಿಂದ ಬಿಜೆಪಿ ಸರ್ಕಾರ ನಿಂತು ನಿಮಗೆ ಕೊಟ್ಟಿದ್ದು ಹಿಂದಿನ ಬಿಜೆಪಿ ಸರ್ಕಾರ, JDS ಸರ್ಕಾರ, BSP ಸರ್ಕಾರ ಏನು ಮಾಡಿದೆ ಅಂತಲ್ಲ, ನಿಮ್ಗೆ ಅಧಿಕಾರ ಕೊಟ್ಟಿದ್ದು 136 ಶಾಸನ ಗೆಲ್ಸ್ಕೊಟ್ಟಿದ್ದು ಸಮಗ್ರವಾಗಿ ಕರ್ನಾಟಕವನ್ನು ಅಭಿವೃದ್ಧಿ ಮಾಡ್ತೀರಿ ಅಂತೇಳಿ ಈ ರಾಜ್ಯದ ಬಜೆಟನ್ನು SCP ಹಣವನ್ನು ಹಂಚಿ ಅಧಿಕಾರಕ್ಕೆ ಬರ್ತೀರ ಅಂತ ನಾವು ಕನಸಲ್ಲಿ ನೆನೆಸ್ಕೊಂಡಿಲ್ಲ. ಒಂದು ರಾಜಕೀಯ ಪಕ್ಷ SCP ದುಡ್ಡನ್ನ, STP ದುಡ್ಡನ್ನ ಚುನಾವಣೆಗಾಗಿ ಗ್ಯಾರಂಟಿ ಅಂತ ಹಣ ಹಂಚಿ ಅಧಿಕಾರಕ್ಕೆ ಬರ್ತೀರಾ? ಚುನಾವಣಾ ಆಯೋಗ ಎಚ್ಚೆತ್ಕೊಬೇಕು, ಈ ದೇಶದ ಸುಪ್ರೀಂ ಕೋರ್ಟ್ ಎಚ್ಚೆತ್ಕೊಬೇಕು. ಸರ್ಕಾರಿ ಹಣವನ್ನ ಸರ್ಕಾರಿ ಹಣವನ್ನ, ಸರ್ಕಾರಿ ಬಜೆಟ್ ಅನ್ನ ಚುನಾವಣಾ ಪೂರ್ವದಲ್ಲಿ ಪ್ರತಿ ಮನೆಗೆ, ಪ್ರತಿ ಮತದಾರರಿಗೆ ಕಾನೂನುಬದ್ಧವಾಗಿ ಹಂಚಿ ಚುನಾವಣೆಯಲ್ಲಿ ಗೆಲ್ತೀವಿ. ಯಾವುದೇ ರಾಜಕೀಯ ಪಕ್ಷ SCP TSP ಅನ್ನ ತಾವು ಕುರ್ಚಿಗಾಗಿ ಹಣ ವ್ಯಯ ಮಾಡ್ತೀರಾ? ಈ ರಾಜ್ಯದ, ಈ ದೇಶದ ದಲಿತರು ಇದನ್ನು ವಿರೋಧ ಮಾಡ್ಬೇಕಂತೇಳಿ ಸಮಾಜದ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಬಿಜೆಪಿ ಎಲ್ಲವೂ ಸರಿ ಇದೆ ಆನೇಕಲ್ನಲ್ಲಿ? ಆನೇಕಲ್ ಬಿಜೆಪಿ ಎಲ್ಲ ಸರಿ ಇದೆಯಾ ಸರ್? ಯಾವುದೇ ರೀತಿ ಬಣಗಳಿಲ್ವಾ?
ಬಣ ಅಂದ್ರೆ ಮಾಧ್ಯಮದವ್ರು ಹೇಳ್ಬೇಕು.
ನಾವಲ್ಲ ಸರ್, ಅವ್ರವ್ರ ಅವರವರ ಕಾರ್ಯಕರ್ತರು.
ನಮಗೆ ಯಾವ ಬಣನೂ ಇಲ್ಲ. ಬಿಜೆಪಿ ಬಣ ಇದೆ, ಬಿಜೆಪಿ ಸಂಘಟನೆ ಇದೆ, ಹಿಂದುತ್ವದ ಆಡಳಿತ ಇದೆ. ಇಲ್ಲಿ ನಾವು ಮಾಡೋದಕ್ಕೆ ತಯಾರಿದ್ದೀವಿ.
2028ಕ್ಕೆ ಆನೇಕಲ್ ನಾರಾಯಣ ಸ್ವಾಮಿ ಬರ್ತಾರಾ ಸರ್? ನಾರಾಯಣ ಸ್ವಾಮಿ ಅವ್ರು ಆನೇಕಲ್ ಬರ್ತಾರ?
ರಾಜಕಾರಣ ಮಾತಾಡೋದಿಲ್ರಿ. ನಾನು ನಾರಾಯಣ ಸ್ವಾಮಿ ಒಬ್ಬ ಸಾಮಾನ್ಯ ಚಮ್ಮಾರನ ಕೇಂದ್ರದ ಮಂತ್ರಿ ಆಗಿದೆ. ನಾನು ಯಾಕೆ ಅಧಿಕಾರಕ್ಕಾಗಿ ರಾಜಕಾರಣ ಮಾಡಲಿ? ನಾನು ಪಕ್ಷ ಕಟ್ಟಬೇಕು, ಪಕ್ಷದ ಕಾರ್ಯಕರ್ತನಾಗಿ ಕೊನೆ ಉಸಿರೋಗ ಸಂಘಟನೆ ಮಾಡಬೇಕು, ಆ ಕೆಲಸವನ್ನ ನಾನು ಮಾಡ್ತೇನೆ.
ಆನೇಕಲ್ ಯಾರು ಸರ್ ಅಭ್ಯರ್ಥಿ ಬಿಜೆಪಿಯಿಂದ?
ಆವತ್ತು ಯಾರು ಗೆಲ್ತಾರೆ ಅನ್ಸ್ತಾರೆ ಅದನ್ನೇ ತೀರ್ಮಾನ ಮಾಡ್ತೀವಿ ರೀ.
ಹುಬ್ಬಳ್ಳಿಯಲ್ಲಿ ಮಹಿಳೆಯರನ್ನ ವಿವಸ್ತ್ರಗೊಳಿಸಿ ಅಪಮಾನ ಮಾಡಿದರೆ ಪೊಲೀಸ್ ಇಲಾಖೆಯಿಂದ ಅವರಿಗೆ ನಮ್ಮ ಆನೇಕಲ್ ತಾಲೂಕು ಮಹಿಳಾ ಮೋರ್ಚಾದಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಜೆ ಹಳ್ಳಿಯಲ್ಲಿ ಓಂ ಶಕ್ತಿ ಮಾಲಧಾರಿಗಳ ಮೇಲೆ ಈಗ ಕಲ್ಲು ತೂರಾಟನೂ ನಡೆದಿದೆ. ಅದಕ್ಕೂ ನಮ್ಮ ಇದರಲ್ಲಿ ಏನು ಗೃಹ ಮಂತ್ರಿಗಳಿದ್ದಾರೆ, ಕಣ್ಮುಚ್ಚಿ ಕೂತಿದ್ದಾರೆ. ಅದು ಬೆಂಗಳೂರಲ್ಲೇ ನಡೆದಿರೋದು. ಹುಬ್ಳಿ ಧಾರವಾಡದಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಅಪಮಾನ ಮಾಡಿದ್ದಾರೆ. ಈಗ ಅಲ್ಲಿ ಒಬ್ಬ ಮಹಿಳಾ ಇನ್ಸ್ಪೆಕ್ಟರ್ ಇರಬೇಕು, ಮಹಿಳಾ ಕಾನ್ಸ್ಟೇಬಲ್ ಇರಬೇಕು ಸ್ಟೇಷನ್ ಅಲ್ಲಿ. ಅದೊಂದು ಪೊಲೀಸ್ ಚೌಕಟ್ಟಿನಲ್ಲಿ ಒಂದು ಕಾನೂನಿದೆ ಪೊಲೀಸರಲ್ಲಿ. ಮಹಿಳೆಯರ ಮೇಲೆ ಯಾರೇ ಕಂಪ್ಲೇಂಟ್ ಕೊಟ್ಟರು ಮಹಿಳಾ ಪೊಲೀಸ್ ಅವರೇ ಅರೆಸ್ಟ್ ಮಾಡಬೇಕು ಅಂತ. ಇಲ್ಲಿ ನಡೆದಿರೋದು ಇನ್ಸ್ಪೆಕ್ಟರ್ ಒಬ್ರು ಅಪಮಾನ ಮಾಡಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ದೊಡ್ಡ ಮಾಧ್ಯಮಗಳಲ್ಲೆಲ್ಲ ನಿಮ್ಮ ಮುಖಾಂತರನೇ ಇಡೀ ರಾಜ್ಯದಲ್ಲೆಲ್ಲ ಬರ್ತಾ ಇದೆ. ಅದಕ್ಕೆ ನಮ್ಮ ತಾಲೂಕಿನ ಮಹಿಳಾ ಮೋರ್ಚಾದಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಈಗಾಗಲೇ ರಾಜ್ಯದಲ್ಲಿ ಏನು 3 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ್ಲಿಂದನೂ ಸಹ ಒಂದಲ್ಲ ಒಂದು ಜನಸಾಮಾನ್ಯರಿಗೆ ಅನ್ಯಾಯ ಆಗ್ತಾ ಬರ್ತಾ ಇದೆ. ಹೇಳ್ಕೊಂಡು ಬಂದ್ರೆ ನೂರಾರು ಹೇಳ್ಬೋದು. ಒಂದು ಹಿಂದೂ ವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ. ಆ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನ ಗುರುತುಪಡಿಸಿ ಒಂದಲ್ಲ ಧರ್ಮಸ್ಥಳದ ಒಂದು ಬುರುಡೆ ಗ್ಯಾಂಗು ಯಾರೋ ಒಂದು ಸುಮ್ಮನೆ ಹೆಸರು ಕೆಡಿಸುವಂಥದಕ್ಕೆ ಹಿಂದೂಗಳಿಗೆ ತೊಂದರೆ ಆಗುವಂಥ ವಿಚಾರವಾಗಿ ಹಲವಾರು ಸಮಸ್ಯೆಗಳು ಗೊಂದಲವನ್ನು ಸೃಷ್ಟಿ ಮಾಡಿತ್ತು. ಹಿಂದೂ ದೇವಾಲಯಗಳಿಗೆ ಹಿಂದೂಗಳು ಹೋಗ್ಬಾರ್ದು ಅನ್ನೋ ಒಂದು ಅದೊಂದು ಈಗಾಗಲೇ ನಡೀತಾ ಇರೋ ಹುಬ್ಳಿಯಲ್ಲಿ ನಡೆದಂಥ ಹೆಣ್ಣು ಮಗಳ ಮೇಲೆ ಒಂದು ಏನ್ ಹೇಳ್ತಾರೆ, ಬಟ್ಟೆ ಪೊಲೀಸ್ ಸಮವಸ್ತ್ರವನ್ನ ಕಳಿಸಿದಂಥದ್ದು, ಪೊಲೀಸರು ಅವರಾಗಿ ಅವರ ಗಂಡನ ಮುಂದೆನೆ ತೆಗೆದಾಕೊಂಡಿರುವಂತ ಒಂದು ಸುಳ್ಳು ಮಾಹಿತಿಯನ್ನು ಹೇಳ್ತಾರೆ. ಹಾಗಾಗಿ ಒಟ್ಟಾರೆ ಈ ಕಾಂಗ್ರೆಸ್ ಸರ್ಕಾರ ಒಂದು ಬಂದಾಗ್ಲಿಂದನೂ ಸಹ ಜನಸಾಮಾನ್ಯರಿಗೆ ಮತ್ತೆ ಮಹಿಳೆಯರಿಗೆ, ಮಾತೆಯರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಜನಗಳು ತಕ್ಕ ಪಾಠ ಕಾಂಗ್ರೆಸ್ ಸರ್ಕಾರಕ್ಕೆ ಕಲಿಸ್ತಾರೆ ಅನ್ನೋ ಮಾತನ್ನ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಏನೇ ಆಗಲಿ ಮಾನ್ಯ ಗೃಹ ಸಚಿವರು ಈ ಕಡೆ ಗಮನ ಹರಿಸಿ ರಾಜ್ಯದ ಜನತೆಗೆ, ಜನಸಾಮಾನ್ಯರಿಗೆ ಒಂದು ಕಾನೂನಿನ ಮತ್ತೆ ಅವರಿಗೆ ಒಳ್ಳೇದು ಮಾಡ್ಬೇಕಂತೇಳಿ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಮತ್ತೆ ಗೃಹ ಸಚಿವರಿಗೆ ವಿನಂತಿಯನ್ನು ಮಾಡ್ಕೊಳ್ತೀವಿ.
ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವ್ರು ಹೇಳ್ತಾ ಇದ್ದಾರೆ, ತಾವು ಅದೇ ಸಮುದಾಯದ ನಾಯಕರಾಗಿದ್ರ, ಏನ್ ಹೇಳಕ್ ಬಯಸ್ರ ತಾವು?
ನಾನು ಒಂದು ಸಮುದಾಯ ಅಂತ ಮಾತಾಡೋದಿಲ್ಲ, ಒಬ್ಬ ರಾಷ್ಟ್ರೀಯ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನಾನು ಹೇಳ್ತಾ ಇದ್ದೇನೆ. ರಾಮಲಿಂಗಾರೆಡ್ಡಿ ಅವರು ಪದೇ ಪದೇ, ಕೇವಲ ನಿನ್ನೆ ಮೊನ್ನೆ ಅಲ್ಲ, ಅವರು ಪ್ರತಿ ಸಲ ಆನೇಕಲ್ ತಾಲೂಕಲ್ಲಿ ಅನೇಕ ಮಾಧ್ಯಮಗಳ ಮುಖಾಂತರ ಪಕ್ಷವನ್ನ ತುಂಬಾ ಹಗುರವಾಗಿ ನೋಡಿರುವಂಥದ್ದು ನಾವು ಮಾಧ್ಯಮದ ಮುಖಾಂತರ ನೋಡಿದ್ದೀನಿ. ಇದು ಮೊನ್ನೆ ಪದೇ ಪದೇ ಬುರುಡೆ ಬುರುಡೆ ಅಂತ ಹೇಳುವಂಥದ್ದು ಅದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ಅಲ್ಲ. ಯಾಕಂದ್ರೆ ಅವ್ರದೇ ಆದಂಥ ಸಿದ್ಧಾಂತಗಳು ಇರುತ್ತೆ, ಅವ್ರದೇ ಪಕ್ಷದ ಅವರದೇ ಆದಂಥ ಸಿದ್ಧಾಂತಗಳಿರುತ್ತೆ. ಆದ್ರೆ ಭಾರತೀಯ ಜನತಾ ಪಕ್ಷ ಬುರುಡೆ ಪಕ್ಷ ಆದ್ರೆ ನಿಮ್ಮ ಪಕ್ಷ ಯಾವುದು? ನೀವೇನು ಬುರುಡೆ ಬಿಡ್ತಾ ಇಲ್ವಾ? ನೀವು ಫ್ರೀ ಫ್ರೀ ಅಂತ ಮಾಡಿ ಇವತ್ತು ಬಸ್ನಲ್ಲಿ ಫ್ರೀ ಓಡಾಡಿಸಿ ಇವತ್ತು ಅದೇನೋ ಇದು ತಗೊಂಡ್ರು, ಏನೋ ಅವಾರ್ಡ್ ತಗೊಂಡ್ರು. ಅಂದ್ರೆ ಸರ್ಕಾರದ ದುಡ್ಡು, ಜನಗಳ ದುಡ್ಡು ನೀವು ಫ್ರೀಯಾಗಿ ಕೊಟ್ಬಿಟ್ಟು ನೀವು ಅವಾರ್ಡ್ ತಗೊಂತಾ ಇದ್ದೀರಾ. ಆದ್ರೆ ಸಂಸ್ಥೆ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ, ನಿಮ್ಮ ಇಲಾಖೆಯನ್ನ ಸರಿಯಾಗಿ ನಿಭಾಯಿಸೋಕೆ ನಿಮ್ ಕೈಯಲ್ಲಿ ಆಗ್ತಾ ಇಲ್ಲ. ನೀವು ಬೇರೆ ಪಕ್ಷದ ಬಗ್ಗೆ ಬುರುಡೆ, ನೀವು ಪ್ರತಿನಿತ್ಯ ಬುರುಡೆ ನೀವು ಬಿಡ್ತಾ ಇದ್ದೀರಾ, ಬೇರೆ ಪಕ್ಷದ ಬಗ್ಗೆ ಯಾಕೆ ಮಾತಾಡ್ತೀರಾ ಬುರುಡೆ ಬುರುಡೆ ಅಂತ? ಇದನ್ನ ದಯವಿಟ್ಟು ತಿದ್ದುಕೊಳ್ಳಿ. ಮುಂದಿನ ದಿನಗಳಲ್ಲಿ ನೀವು ತುಂಬಾ ಹಿರಿಯರಿದ್ದೀರಾ. ನೀವು ಪದೇ ಪದೇ ಈ ರೀತಿ ಹಗುರವಾಗಿ ಮಾತಾಡೋದನ್ನ ನಾನು ಆನೇಕಲ್ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಪರವಾಗಿ ನಾನು ಪ್ರಬಲವಾಗಿ ಖಂಡಿಸ್ತಾ ಇದ್ದೇನೆ.
ಏನಿವತ್ತು ಹುಬ್ಬಳ್ಳಿಯಲ್ಲಿ ಒಂದು ಮಹಿಳೆಯನ್ನು ವಸ್ತ್ರ ಹರಣ ಮಾಡಿರೋ ಪೊಲೀಸ್ ಗೂಂಡಾ ರೀತಿ ವರ್ತಿಸಿರೋ ಈ ಪೊಲೀಸರಿಗೆ ಮೊದಲನೇದಾಗಿ ಧಿಕ್ಕಾರ ಸಲ್ಲಿಸ್ತೀನಿ. ಈ ಒಂದು ವಿಚಾರ ಇರ್ಬೋದು, ಅಥವಾ ಓಂ ಶಕ್ತಿ ಪ್ರೊಸೆಷನ್ ಹೊರಟವ್ರ ಮೇಲೆ ಕಲ್ತೂರಾಟ ಆಗಿರೋದಿರ್ಬೋದು, ಅಥವಾ ಜನಾರ್ದನ್ ರೆಡ್ಡಿ ಅವ್ರ ಮನೆ ಮುಂದೆ ಬ್ಯಾನರ್ ಕಟ್ಟು ಬೇಕು ಅಂತಲೇ ಅವ್ರ ಮೇಲೆ ಅವ್ರನ್ನೇ ಮರ್ಡರ್ ಮಾಡುವ ಪ್ಲಾನ್ ಮಾಡಿದ್ದ ಕಾಂಗ್ರೆಸ್ ಸರ್ಕಾರದ ಒಂದು ವಿಚಾರ ಇರ್ಬೋದು. ಇವೆಲ್ಲ ವಿಚಾರಗಳಿಂದ ನೋಡಿದ್ರೆ ಗೃಹ ಸಚಿವರು ತಮ್ಮ ಒಂದು ಕೆಲಸ ಮಾಡೋದ್ರಲ್ಲಿ ವಿಫಲರಾಗಿರೋದು ಎತ್ತು ಕಾಣಿಸ್ತಾ ಇದೆ. ಇದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಆವತ್ತಿಂದ ಹಿಂದುಳಿದ ವರ್ಗದವ್ರನ್ನು ಮೆಚ್ಚಿಸೋದಕ್ಕೆ, ಯಾವುದೋ ಒಂದು ವರ್ಗನ ಮೆಚ್ಚಿಸೋದಕ್ಕೆ ಹಿಂದೂಗಳ ಮೇಲೆ ಶೋಷಣೆ ನಡೀತಾ ಇರೋದು, ಇವೆಲ್ಲ ವಿಚಾರವನ್ನು ಅದರಲ್ಲೂ ಇವತ್ತಾಗಿರೋ ಒಂದು ಪ್ರಮುಖ ಘಟನೆಯಿಂದ ಪರಮೇಶ್ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಅವರು ಮಾತಾಡಿದ್ರೆ ಗೊತ್ತಿಲ್ಲ, ಒಂದು ಗೊತ್ತಿಲ್ಲ ಮಂತ್ರಿ ಆಗ್ಬಿಟ್ಟಿದ್ದಾರೆ ನಮ್ಮ ರಾಜ್ಯಕ್ಕೆ. ಈ ಕೂಡಲೇ ಅವರು ರಾಜೀನಾಮೆ ಕೊಟ್ಟು ಬೇರೆ ಯಾರಾದರೂ ಸೂಕ್ತವಾಗಿರೋ ವ್ಯಕ್ತಿ ಬಂದು ಅಲ್ಲಿ ಅಧಿಕಾರ ನಡೆಸಬೇಕು ಅಂತೇಳಿ, ಅದೇ ರೀತಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಧಿಕ್ಕಾರ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ.